ಉದ್ದೇಶ ಆಗಿರಲಿಲ್ಲ. ನಮ್ಮಂತಹ ಸಾಮಾನ್ಯ ಮಾನವರು, ಮನುಷ್ಯರು ಹೇಗೆ ಬದುಕಬೇಕು ಅನ್ನೋದನ್ನು ತಿಳಿಸೋದು ಕೂಡ ರಾಮನ ಉದ್ದೇಶ ಆಗಿತ್ತು. ಕ್ಷತ್ರಿಯರ ಧರ್ಮ ಅದು. ಎಲ್ಲ ಆಯುಧಗಳನ್ನು ಹಿಡಿದು ಎದುರಿಗೆ ನಿಂತು ಯುದ್ಧವನ್ನ ಮಾಡುವ ಪ್ರಸಂಗದಲ್ಲಿ ಸಂಹಾರ ಮಾಡಬೇಕೇ ಹೊರತು ನಿರಾಯುಧರಾಗಿ ಕೆಳಗೆ ಬಿದ್ದಾಗ ಕೊಲ್ಲೋದು ಹೇಡಿಗಳ ಲಕ್ಷಣ ಅದು.
ರಾಮ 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 ಎನ್ನಿರೋ ರಘುರಾಮ ರಾಮ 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 ಎನ್ನಿರೋ. ರಾಮನ ನಾಮವ ಅನುದಿನ ಪಾಡಿರೋ ರಾಮ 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 ಎನ್ನಿರೋ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯತ್ಯಜೋ ಕ್ಷೀಣ ಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿ ಪ್ರತತಃ ಸದೋದಿತಃ ಸ್ವಭಕ್ತಸಂತಾಪದುರಿಷ್ಟಹಂತ ರಾಮಾವತಾರೋ ಹರಿರೀಶಚಂದ್ರಮಾಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ವಾಲ್ಮೀಕೇಃ ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮನವಮಿಯ ಪರ್ವಕಾಲದಲ್ಲಿ ರಾಮನ ವ್ಯಕ್ತಿತ್ವದ ಚಿಂತನೆಯನ್ನ ಯಥಾಮತಿಯಾಗಿ ನಡೆಸೋಣ. ಇವತ್ತು ರಾಮಾಯಣ ನಡೆದು ಸುಮಾರು ಒಂದು ಕೋಟಿ ತೊಂಬತ್ತು ಲಕ್ಷ ಹತ್ತತ್ರ ವರ್ಷಗಳು ಕಳೆದಿವೆ ಅಂದಾಜು. ಅಂದರೆ ಕೋಟ್ಯಾಂತರ ವರ್ಷಗಳೇ ಆಗಿ ಹೋಗಿದೆ. ಯಾಕೆಂದರೆ ಇಪ್ಪತ್ನಾಲ್ಕನೆಯ ತ್ರೇತಾಯುಗದಲ್ಲಿ ರಾಮಾಯಣ ನಡೆದಿದ್ದು ಅಂತ ನಮಗೆ ಮತ್ಸ್ಯಪುರಾಣ ಉಲ್ಲೇಖ ಮಾಡುತ್ತೆ. ಹೀಗೆ ಇಷ್ಟು ವರ್ಷ ಆದರೂ ಕೂಡ, ಅಂದರೆ ಸುಮಾರು ಒಂದು ಕೋಟಿ ತೊಂಬತ್ತು ಲಕ್ಷ ಹೆಚ್ಚು ಕಡಿಮೆ ವರ್ಷಗಳಾದರೂ ಕೂಡ ಇವತ್ತಿಗೂ ನಾವು ರಾಮನಿಂದ ಪ್ರಭಾವಿತರಾಗಿ ರಾಮರಾಜ್ಯದ ಕಡೆಗೆ ನಾವು ಒಲವನ್ನು ತೋರಿಸ್ತಾ ಇದ್ದೀವಿ. ನಮ್ಮ ಈಗಿನ ದೇಶವೂ ಕೂಡ ರಾಮರಾಜ್ಯ ಆಗಬೇಕು ಅಂತ ಇವತ್ತಿಗೂ ಪ್ರತಿಯೊಬ್ಬ ಆ ಭಾರತೀಯನ ಹೃದಯದಲ್ಲೂ ಕೂಡ ರಾಮನ ಗುಣಗಳು, ಅವನ ವ್ಯಕ್ತಿತ್ವ, ಅವನ ಪ್ರಭಾವ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ನಾವು ಗಮನಿಸ್ಬೋದು. ಇದು ಹೇಗೆ ಸಾಧ್ಯ ಅಂತಂದ್ರೆ, ಸಾಮಾನ್ಯ ವ್ಯಕ್ತಿಗಳು ನಮ್ಮ ಇತಿಹಾಸದಲ್ಲಿ ಅನೇಕ ರಾಜರು ಬಂದಿದ್ದಾರೆ, ಆದರೆ ಯಾವ ರಾಜರ ಬಗ್ಗೆಯೂ ಕೂಡ ಆ ಇಷ್ಟು ಇತಿಹಾಸ ನೆನಪಿನಲ್ಲಿ ಇಟ್ಕೊಳ್ಳೋದಿಲ್ಲ. ಆದರೆ ರಾಮನ ರಾಜ್ಯ ಅಥವಾ ರಾಮನ ವ್ಯಕ್ತಿತ್ವ ಇವತ್ತಿಗೂ ಕೂಡ ನಮಗೆ ಮರಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಎಷ್ಟು ಅದ್ಭುತವಾಗಿರಬೇಕು ಅನ್ನೋದನ್ನ ನಾವು ಚಿಂತನೆ ಮಾಡ್ಬೋದು. ಹಾಗಾಗಿ ರಾಮನ ವ್ಯಕ್ತಿತ್ವದ ಬಗ್ಗೆ ಆ, ಕೆಲವು ವಿಷಯಗಳನ್ನು ನಾವು ಚಿಂತನೆ ಮಾಡೋಣ. ಆ, ಇವತ್ತು ರಾಮಾಯಣದ ಬಗ್ಗೆ ಅನೇಕ ಕೃತಿಗಳು ಬಂದಿದೆ. ಸುಮಾರು ನಾವು ಲೆಕ್ಕ ಮಾಡ್ತಾ ಹೋದ್ರೆ ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಸಾವಿರಕ್ಕೂ ಹೆಚ್ಚು ಗ್ರಂಥಗಳು ರಚನೆ ಆಗಿದೆ. ಅದು ಕನ್ನಡ ಆಗಿರ್ಬೋದು, ಅಥವಾ ತೆಲುಗು, ತಮಿಳು, ಮರಾಠಿ, ಹಿಂದಿ, ಅಥವಾ ಹೀಗೆ ಬಂದ ಇಂಗ್ಲೀಷು, ಎಲ್ಲ ಭಾಷೆಗಳಲ್ಲೂ ಕೂಡ. ಏಕೆಂದರೆ ರಾಮನ ಒಂದು ಗುಣಗಳಿಂದ ಪ್ರಭಾವಿತರಾದವರು ಒಬ್ಬರೋ ಇಬ್ಬರೋ ಅಲ್ಲ, ಕೋಟ್ಯಾಂತರ ಜನರು. ಆದರೆ ಈ ಎಲ್ಲ ರಾಮಾಯಣಗಳಲ್ಲಿ ಅನೇಕ ವ್ಯತ್ಯಾಸಗಳನ್ನು ನಾವು ಕಾಣ್ತೀವಿ. ಯಾವುದು ವಾಸ್ತವ, ಯಾವುದು ಅವಾಸ್ತವ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ಮೂಲ ಗ್ರಂಥಗಳ ಒಂದು ಅವಲೋಕನ, ಮೂಲ ಗ್ರಂಥಗಳ ಅಧ್ಯಯನವನ್ನ ಮಾಡಿದಾಗ ಸ್ಪಷ್ಟವಾಗಿ ನಾವು ತಿಳಿಲಿಕ್ಕಾಗುತ್ತೆ. ಅದರಲ್ಲೂ ಕೂಡ ರಾಮನ ವ್ಯಕ್ತಿತ್ವ, ಅವನ ಗುಣಗಳ ಬಗ್ಗೆ ನಾವು ತುಂಬಾ ಚೆನ್ನಾಗಿ ತಿಳ್ಕೊಳ್ಬೇಕು ಅಂದ್ರೆ ವಾಲ್ಮೀಕಿಗಳು ರಚನೆ ಮಾಡಿದಂತಹ ರಾಮಾಯಣವನ್ನ, ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಂದ ಕೂಡಿದಂತಹ ರಾಮಾಯಣವನ್ನ ನಾವು ಕಂಡಾಗ ಚೆನ್ನಾಗಿ ರಾಮನ ವ್ಯಕ್ತಿತ್ವದ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗುತ್ತೆ. ಆ ಆರಂಭದಿಂದ ಪ್ರತಿಯೊಂದು ಹಂತಗಳಲ್ಲೂ ಕೂಡ ನಾವು ನೋಡ್ತಾ ಹೋದಾಗ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗಳಲ್ಲೂ ಕೂಡ ರಾಮನ ನಡೆ, ಅವನ ವ್ಯಕ್ತಿತ್ವ, ಅವನ ಹೆಜ್ಜೆ ಗುರುತುಗಳು, ಇದನ್ನೆಲ್ಲ ನಾವು ಗಮನಿಸಿದಾಗ ಅವನ ಗುಣಗಳನ್ನ ಮತ್ತೆ ರಾಮನ ವ್ಯಕ್ತಿತ್ವವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ವಾಲ್ಮೀಕಿಗಳು ಆರಂಭದಲ್ಲಿ ಹೇಳ್ತಾರೆ, ಪೌರಾನ್ ಸ್ವಜನವತ್ ನಿತ್ಯಂ ಕುಶಲಂ ಪರಿಪೃಚ್ಛತಿ. ರಾಮ ಇನ್ನೂ ರಾಜ ಆಗಿರೋದಿಲ್ಲ, ಪುಟ್ಟ ಬಾಲಕ ಆಗಿರ್ತಾನೆ. ಅಂದ್ರೆ ಇನ್ನು ವನವಾಸಕ್ಕೆ ಹೋಗೋಕ್ಕಿಂತ ಮುಂಚೆ ಆ ಪ್ರಜೆಗಳ ನಡುವೆ ಮತ್ತು ರಾಮನಿಗೂ ಮತ್ತು ಆ ಪ್ರಜೆಗಳಿಗೆ ಆ ಇಬ್ಬರ ನಡುವೆ ಸಂಬಂಧ ಹೇಗಿತ್ತು ಅನ್ನೋದನ್ನ ಕಣ್ಣಿಗೆ ಕಟ್ಟುವಂತೆ ವಾಲ್ಮೀಕಿಗಳು ಚಿತ್ರಣ ಮಾಡ್ತಾರೆ. ಪೌರಾನ್ ಸ್ವಜನವತ್ ನಿತ್ಯಂ ಕುಶಲಂ ಪರಿಪೃಚ್ಛತಿ. ನೋಡಿ, ನಮ್ಮ ಆತ್ಮೀಯ ಸ್ನೇಹಿತರು ಅವರು ಸಿಕ್ಕಾಗ ನಾವು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತೀವಿ, ಅಥವಾ ನಮ್ಮ ಸಂಬಂಧಿಕರು ಎಷ್ಟೋ ವರ್ಷಗಳಾಗಿರುತ್ತೆ ಅಥವಾ ತಿಂಗಳುಗಳಾಗಿರುತ್ತೆ ಸಿಕ್ಕಿರ್ತಾರೆ. ಸಿಕ್ಕಿದಾಗ ಅವರ ಕುಶಲ ಪ್ರಶ್ನೆಗಳಿರ್ಬೋದು, ಅವರ ಜೊತೆ ನಾವು ಎಷ್ಟು ಸಂತೋಷದಿಂದ, ಯಾಕೆ ಅವರು ನಮ್ಮವರು, ಇವು ನನ್ನ ಸ್ನೇಹಿತ ಅಥವಾ ಇವರು ನನ್ನ ಬಂಧುಗಳು ಅನ್ನುವಂಥ ಅಷ್ಟು ಆತ್ಮೀಯತೆಯಿಂದ ಪ್ರೀತಿಯಿಂದ ನಾವು ಅವರ ಜೊತೆಗೆ ವ್ಯವಹಾರ ಮಾಡ್ತೀವಿ, ಅವ್ರ ಜೊತೆ ಮಾತಾಡ್ತೀವಿ. ರಾಮ ಯಾರೋ ತನ್ನ ಸಂಬಂಧಿಕರು, ತನ್ನ ಸ್ನೇಹಿತರು ಅಂತ ಅವ್ರ ಜೊತೆಗೆ ಮಾತ್ರ ಚೆನ್ನಾಗಿ ವ್ಯವಹಾರ ಮಾಡ್ತಾ ಇದ್ದಿದ್ದಲ್ಲ. ನಮಗ್ ರೋಮಾಂಚನ ಆಗುತ್ತೆ. ಪೌರಾನ್ ಅಂತ ಹೇಳ್ತಾರೆ ವಾಲ್ಮೀಕಿಗಳು. ಎಲ್ಲ ಪಟ್ಟಣಿಗರು ಅಂದ್ರೆ ಪ್ರಜೆಗಳು ಅಂತ ಯಾರಿದಾರೋ ರಾಮರಾಜ್ಯದ ಪ್ರತಿಯೊಬ್ಬ ಪ್ರಜೆಗಳ ಜೊತೆಗೂ ಕೂಡ ತನ್ನ ಸ್ವಂತ ಸಂಬಂಧಿಕರ ಜೊತೆಗೆ ಹೇಗೆ ವ್ಯವಹಾರ ನಾವು ಮಾಡ್ತೀವೋ ಹಾಗೆ ರಾಮ ವ್ಯವಹಾರ ಮಾಡ್ತಿದ್ದ. ಅವರನ್ನು ಅಷ್ಟು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ದ. ವ್ಯಸನೇಶು ಮನುಷ್ಯಾಣಾಂ ಭೃಶಂ ಭವತಿ ದುಃಖಿತಃ ಉತ್ಸವೇಶು ಚ ಸರ್ವೇಷು ಪಿತೇವ ಪರಿತುಷ್ಯತಿ. ವಾಲ್ಮೀಕಿಗಳ ಒಂದೊಂದು ಮಾತು ಕೂಡ ನಮಗೆ ಆ ರಾಮನ ವ್ಯಕ್ತಿತ್ವ ಕಣ್ಣಿಗೆ ಕಟ್ಟುವಂತೆ ಆ ಚಿತ್ರಣವನ್ನ ಕೊಡ್ತಾರೆ. ವ್ಯಸನೇಶು ಮನುಷ್ಯಾಣಾಂ ಭೃಶಂ ಭವತಿ ದುಃಖಿತಃ ಅಂತ ಹೇಳ್ತಾರೆ. ಅಂದ್ರೆ ಏನಾದ್ರೂ ದುಃಖಗಳಾದಾಗ, ಅಯೋಧ್ಯೆ ಪ್ರಜೆಗಳಿಗೆ ಏನಾದ್ರೂ ದುಃಖ ಆದ್ರೆ ರಾಮ ಅದು ತನಗೆ ಆಯ್ತು ಅನ್ನುವಷ್ಟು ದುಃಖವನ್ನ ಪಡ್ತಾ ಇದ್ನಂತೆ. ಅದೇ ರೀತಿ ಉತ್ಸವೇಶು ಚ ಸರ್ವೇಷು ಪಿತೇವ ಪರಿತುಷ್ಯತಿ. ಏನಾದ್ರೂ ಯಾರ್ದಾದ್ರೂ ಮನೆಯಲ್ಲಿ, ಅಯೋಧ್ಯೆಯ ಒಂದು ಆ ಪ್ರಜೆಗಳ ಆ ಮನೆಯಲ್ಲಿ, ಅವ್ರ ಮನೇಲಿ ಏನೋ ಒಂದು ಆ ಸಂಭ್ರಮ ಇತ್ತು, ಏನೋ ಒಂದು ಉತ್ಸವ ಇತ್ತು, ಏನೋ ಒಂದು ಮದುವೆಯೋ ನಾಮಕರಣವೋ ಏನೋ ಒಂದು ಕಾರ್ಯಕ್ರಮ ಇತ್ತು. ಆಗ ಮನೆಯವರೆಲ್ಲ ಸಂತೋಷ ಪಡ್ತಾರೆ. ಆಗ ಜೊತೆಗೆ ರಾಮನೂ ಕೂಡ ತನ್ನ ಮನೆಯ ಕಾರ್ಯಕ್ರಮವೇ ಎಂಬಂತೆ ಸಂತೋಷವನ್ನ ಪಡ್ತಾ ಇದ್ದ. ಯಾರಿಗಾದ್ರೂ ದುಃಖ ಆದ್ರೆ ಅದು ತನಗೇ ಆದ ದುಃಖ ಅಂತ ರಾಮ ದುಃಖ ಪಡ್ತಾ ಇದ್ದ ಅಂತ. ಅಂದ್ರೆ ಒಬ್ಬ ರಾಜನಿಗೆ ಮತ್ತೆ ಪ್ರಜೆಗಳಿಗೆ ನಡುವೆ ಸಂಬಂಧ ಹೇಗಿರಬೇಕು, ಅಥವಾ ನಾವುಗಳು ನಾಲ್ಕಾರು ಜನರ ಜೊತೆಗೆ ಹೇಗೆ ಬದುಕಬೇಕು, ಹೇಗೆ ಬಾಳಬೇಕು ಆ ಅನ್ನೋದನ್ನ ನಾವು ರಾಮನನ್ನ ನೋಡಿದಾಗ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ವಾಲ್ಮೀಕಿಗಳು ರಾಮನ ಬಗ್ಗೆ ಹೇಳಬೇಕಾದ್ರೆ ಆ ಸ್ಮಿತ ಪೂರ್ವಾಭಿಭಾಷಿ ಅಂತ ಹೇಳ್ತಾರೆ. ಈಗ ನಾವು ಸಾಮಾನ್ಯ ಯಾರೋ ಒಬ್ರು ಪರಿಚಯದವ್ರು ಎದುರುಗಡೆ ಸಿಕ್ಕಿರ್ತಾರೆ. ಸಿಕ್ಕಾಗ ನಾವೇನ್ ಮಾಡ್ತೀವಿ, ನಮಗೆ ಗೊತ್ತಿರತ್ತೆ, ತುಂಬಾ ಹಿಂದೆ ಮಾತಾಡಿರ್ತೀವಿ, ಪರಿಚಯ ಇರತ್ತೆ, ಎಷ್ಟೋ ಕೆಲವು ತಿಂಗಳೋ ವರ್ಷ ಆದ್ಮೇಲೆ ಅವ್ರು ಸಿಗ್ತಾರೆ ಅಂತ ಇಟ್ಕೊಳ್ಳಿ. ನಾವೇನ್ ಮಾಡ್ತೀವಿ, ಸುಮ್ಮನೆ ಗಮನಿಸ್ತಾ ಇರ್ತೀವಿ. ನಾವೇ ಮೊದಲು ಹೋಗಿ ನೋಡಿ ನಕ್ಕು ಮಾತಾಡಿಸೋದು ಅಂತ ಇಲ್ಲ. ನಾನು ಯಾಕೆ ಮೊದಲು ಮಾತಾಡಿಸ್ಬೇಕು, ಬೇಕಿದ್ರೆ ಅವ್ರು ಮಾತಾಡಿಸ್ಲಿ, ಆಮೇಲೆ ನೋಡೋಣ ಅಂತ. ರಾಮ ಹಾಗೆ ಮಾಡ್ತಾ ಇರ್ಲಿಲ್ಲ ಅಂತೆ. ಯಾರೇ ಪ್ರಜೆಗಳಾಗ್ಲಿ ಮೊದಲು ತಾನೇ ಹೋಗಿ ನಗ್ತಾ ಮಾತಾಡಿಸ್ತಾ ಇದ್ದಂತೆ, ಅವ್ರು ಮಾತಾಡಿಸ್ಲಿ ಅಂತ ಕಾಯ್ತಾ ಇರ್ಲಿಲ್ಲ. ಇದು ತುಂಬಾ ದೊಡ್ಡ ಗುಣ ಅಂತ ಹೇಳ್ತಾರೆ ವಾಲ್ಮೀಕಿಗಳು. ನಾವು ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಳ್ಬೇಕಾದಂತಹ ಗುಣ. ಯಾಕೆಂದ್ರೆ ಇವತ್ತೆಲ್ಲ ನಾವು ಆ ಏನೋ ಒಂಥರ ವಿಚಿತ್ರವಾಗಿ ವರ್ತಿಸ್ತಾ ಇರ್ತೀವಿ. ಯಾರಾದ್ರೂ ಒಬ್ರ ಜೊತೆಗೆ ಆ ಸಂತೋಷವಾಗಿ ಒಂದು ನಗ್ತಾ ಮಾತಾಡ್ಲಿಕ್ಕೂ ಕೂಡ ಇವತ್ತು ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಅಷ್ಟು ನಾವು ಒಂದು ದುಸ್ಥಿತಿಯಲ್ಲಿ ಇದ್ದೀವಿ. ಹಾಗಾಗಿ ಆ ರಾಮನನ್ನ ಪ್ರಜೆಗಳು ಎಷ್ಟು ಪ್ರೀತಿಸ್ತಾ ಇದ್ರು ಅಂತ. ಒಂದು, ರಾಮನಿಗೆ ಪ್ರಜೆಗಳ ಮೇಲೆ ಎಷ್ಟು ಪ್ರೀತಿ ಇತ್ತು ಅಂದ್ರೆ ಇಡೀ ಸಮಾಜದ ಜೊತೆಗೆ ರಾಮನಿಗೆ ಇದ್ದ ಸಂಬಂಧ ಹೇಗಿತ್ತು ಅನ್ನೋದನ್ನ ಕೆಲವು ಮಾತಿನಲ್ಲಿ ನಾವು ನೋಡಿದ್ವಿ. ಅದೇ ರೀತಿ ಪ್ರಜೆಗಳು ಅವರು ರಾಮನನ್ನ ಹೇಗೆ ಪ್ರೀತಿಸ್ತಾ ಇದ್ರು ಅಂತ ತುಂಬಾ ಸುಂದರವಾಗಿ ವಾಲ್ಮೀಕಿಗಳು ಚಿತ್ರಣ ಮಾಡ್ತಾರೆ. ಸ್ತ್ರೀಯೋ ವೃದ್ಧಾಃ ತರುಣ್ಯಶ್ಚ ಸಾಯಂ ಪ್ರಾತಃ ಸಮಾಹಿತಾಃ ಸರ್ವಾನ್ ದೇವಾನ್ ನಮಸ್ಯಂತಿ ರಾಮಸ್ಯಾರ್ಥೇ ಮನಸ್ವಿನಃ. ಎಲ್ಲ ಅಯೋಧ್ಯೆಯ ಪಟ್ಟಣಿಗರು ಬೆಳಿಗ್ಗೆ ರಾತ್ರಿ ಶ್ರದ್ಧೆಯಿಂದ ಆ ನಗರದಲ್ಲಿದ್ದ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತಾ ಇದ್ರಂತೆ. ಯಾಕೆ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತಾ ಇದ್ರು? ಇವತ್ತು ನಾವು ಹೋಗ್ತೀವಿ, ನಮಗೆ ಕೆಲಸ ಇಲ್ಲ ಅಂದ್ರೆ ಒಳ್ಳೆ ಕೆಲಸ ಸಿಗ್ಲಿ, ಅಥವಾ ಮನೇಲಿ ಏನೋ ಬಡತನ ಇತ್ತು ಅಂದ್ರೆ ನಮಗೆ ಬಡತನ ಎಲ್ಲ ಪರಿಹಾರ ಆಗಿ ಒಳ್ಳೆ ದುಡ್ಡು ಸಿಗ್ಲಿ, ಅಥವಾ ಏನೋ ರೋಗಗಳಿದ್ರೆ ರೋಗಗಳ ಪರಿಹಾರ ಆಗ್ಲಿ ಅಂತ ಒಟ್ಟು ನಾವು ದೇವರ ಬಳಿಗೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು ಏನೋ ನಮ್ಮ ತಾಪತ್ರಯಗಳಿರುತ್ತೆ, ನಮ್ಮ ಸ್ವಂತ ಮನೆಯ ಸಮಸ್ಯೆಗಳಿರುತ್ತೆ, ವೈಯಕ್ತಿಕ ಸಮಸ್ಯೆಗಳಿರುತ್ತೆ. ಅಯೋಧ್ಯೆಯ ಪ್ರಜೆಗಳು ಯಾಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು ಅಂದ್ರೆ ವಾಲ್ಮೀಕಿಗಳು ಹೇಳ್ತಾರೆ, ಯಾರು ಪ್ರಜೆಗಳು ಅಂತಂದ್ರೆ ಸ್ತ್ರೀಯ ವೃದ್ಧಾಹ, ಸಣ್ಣ ಸಣ್ಣ ಹುಡುಗಿಯರಾಗಿರಬಹುದು ಅಥವಾ ಮಹಿಳೆಯರು, ವೃದ್ಧರು, ತರುಣಿಯರು, ತರುಣರು, ಮಕ್ಕಳು ಎಲ್ಲರೂ ಕೂಡ ಶ್ರದ್ಧೆಯಿಂದ ಬೆಳಿಗ್ಗೆ ರಾತ್ರಿ ಹೋಗ್ತಾ ಇದ್ರಂತೆ. ಯಾಕೆ ಅಂತ ಅಂದ್ರೆ ರಾಮಸ್ಯಾರ್ಥೇ ಮನಸ್ವಿನಃ, ರಾಮ ನಮ್ಮ ದೇಶದ ರಾಜ ಆಗ್ಲಿ, ಮುಂದೆ ರಾಮನನ್ನ ನಾವು ರಾಜನನ್ನಾಗಿ ನೋಡ್ಬೇಕು ಅಂತ ಕಾತರತೆ. ಮುಂದೆ ದಶರಥನ ಆಳ್ವಿಕೆ ಆದ್ಮೇಲೆ ರಾಮ ಹಿರಿಯ ಮಗ, ಅವನಿಗೆ ರಾಜ್ಯ ಆಗುತ್ತೆ ಗೊತ್ತು ಎಲ್ಲರಿಗೂ. ಆದ್ರೂ ಕೂಡ ಆ ತುಡಿತ ತಡ್ಕೊಳ್ಳಿಕ್ ಆಗ್ತಾ ಇಲ್ಲ. ಯಾವಾಗ ಸಿಂಹಾಸನದಲ್ಲಿ ನಾವು ರಾಮನನ್ನ ನೋಡ್ತೀವಿ, ಯಾವಾಗ ರಾಮನನ್ನ ರಾಜನನ್ನಾಗಿ ನೋಡ್ತೀವಿ, ಹಾಗಾಗಿ ಬೇಗ ರಾಮ ರಾಜ ಆಗ್ಲಿ ಅಂತ ಏನೋ ನಮ್ಮ ಮಕ್ಕಳು ರಾಜನಾದ್ರೆ ನಾವು ಹೇಗೆ ಸಂತೋಷ ಪಡ್ತೀವಲ್ಲ, ಹಾಗೆ ಅಯೋಧ್ಯೆ ಪ್ರತಿಯೊಬ್ಬ ಪ್ರಜೆಗಳು ಹಿರಿಯ ವೃದ್ಧರಾಗ್ಲಿ ವೃದ್ಧೆಯರಾಗ್ಲಿ ರಾಮನನ್ನ ಮಗನಂತೆ ಕಾಣ್ತಾ ಇದ್ರು. ಯಾವಾಗ ರಾಮ ರಾಜನಾಗ್ತಾನೆ ಅಂತ ಕಾತರತೆಯಿಂದ ಪ್ರತಿನಿತ್ಯ ಹೋಗಿ ದೇವಸ್ಥಾನಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತ ವಾಲ್ಮೀಕಿಗಳು ಅದನ್ನ ವರ್ಣನೆ ಮಾಡ್ತಾರೆ. ಮುಂದೆ ಹಾಗೆ ನಾವು ಪ್ರತಿಯೊಂದು ಪ್ರಸಂಗಗಳಲ್ಲಿ ರಾಮನ ವ್ಯಕ್ತಿತ್ವವನ್ನ ಸ್ಥೂಲವಾಗಿ ನೋಡ್ತಾ ಹೋದ್ರೆ, ಕಾಡಿಗೆ ಹೋಗುವಂತಹ ಪ್ರಸಂಗ, ನಚಾ ಹೃಷ್ಯನ್ ನಚಾಮೋದನ್ ವಣಿಜೋ ನ ಪ್ರಸಾರಯನ್ ಪುತ್ರಂ ಪ್ರಥಮಜಂ ದೃಷ್ಟ್ವಾ ಜನನಿ ನಾಭ್ಯನಂದತ. ನೋಡಿ, ಕೆಲವು ಘಟನೆಗಳು ಅದನ್ನು ನಾವು ಬಾಯಿಂದ ಹೇಳಲಿಕ್ಕೆ ಸೋತ್ ಹೋಗ್ತೀವಿ. ಆದರೆ ವಾಲ್ಮೀಕಿಗಳು ಆ ಒಂದು ಪ್ರಸಂಗವನ್ನು ಎಷ್ಟು ಸುಂದರವಾಗಿ ನಮ್ಮ ಕಣ್ಣಿಗೆ ಕಟ್ಟುವಂತೆ ಚಿತ್ರಣ ಮಾಡ್ತಾರೆ ಅಂದ್ರೆ, ಕೈಕೇಯಿ ಹಿಂದೆ ಕೇಳಿದ ವರಗಳ ಒಂದು ನಿಮಿತ್ತದಿಂದ ದಶರಥ ತುಂಬಾ ದುಃಖಿತನಾಗಿರ್ತಾನೆ. ದಶರಥನಿಗೆ ಮಾತು ಬರೋದಿಲ್ಲ. ಆಗ ಕೈಕೇಯಿಯೇ ಹೇಳ್ತಾಳೆ, ನಾನು ಹಿಂದೆ ವರವನ್ನ ಬೇಡಿದ್ದೆ, ಆ ಅದನ್ನು ಈಗ ನೆನಪಿಸಿ ನೀನು ಹದಿನಾಲ್ಕು ವರ್ಷ ಕಾಡಿಗೆ ಹೋಗ್ಬೇಕು, ನನ್ನ ಮಗ ಭರತ ರಾಜನಾಗ್ಬೇಕು ಅಂತ ಕೇಳಿದೆ, ಅದಕ್ಕೆ ಇಷ್ಟೊಂದು ದುಃಖದಲ್ಲಿದ್ದಾನೆ ಅಂತ ಸಹಜವಾಗಿ ಕೈಕೇಯಿ ಹೇಳ್ತಾಳೆ, ಏನೂ ಆಗೇ ಇಲ್ಲ ಅನ್ನುವಂತೆ. ಆಗ ರಾಮ ಕಾಡಿಗೆ ಹೋಗುವ ಪ್ರಸಂಗ ಬರುತ್ತೆ. ಆಗ ಪ್ರಜೆಗಳ ಸ್ಥಿತಿ ಹೇಗಿತ್ತು ಅನ್ನೋದನ್ನ ವಾಲ್ಮೀಕಿಗಳು ಚಿತ್ರಣ ಮಾಡ್ತಾರೆ. ನಚಾಹೃಷ್ಯನ್ ನಚಾಮೋದನ್ ವಣಿಜೋ ನ ಪ್ರಸಾರಯನ್. ಯಾರೂ ಕೂಡ ಆ ಪ್ರಸಂಗದಲ್ಲಿ ಸಂತೋಷದಿಂದ ನಗ್ತಾ ಇರಲಿಲ್ಲ ಅಂತೆ, ಎಲ್ಲ ತುಂಬಾ ದುಃಖಿತರಾಗಿದ್ರು. ವ್ಯಾಪಾರಿಗಳು ಅಂಗಡಿಯ ಬಾಗಿಲುಗಳನ್ನ ಮುಚ್ಚಿಕೊಂಡು ಮನೆಗೆ ಹೋಗ್ತಾ ಇದ್ರಂತೆ. ಯಾರು ಕೂಡ ವ್ಯಾಪಾರ ಮಾಡ್ಲಿಕ್ಕೆ ಮನಸ್ಸು ಮಾಡ್ತಾ ಇರ್ಲಿಲ್ಲ, ಯಾಕೆಂದ್ರೆ ಅಷ್ಟು ದುಃಖದ ವಾತಾವರಣ. ಆದ್ರೂ ಕೂಡ ನಮಗದು ಸ್ಪಷ್ಟ ಅನುಭವಕ್ಕೆ ಬರಲ್ಲ. ಒಂದೇ ಮಾತಲ್ಲಿ ವಾಲ್ಮೀಕಿಗಳು ಅದನ್ನ ನಮ್ಮ ಕಣ್ಣು ಮುಂದೆ ತಂದಿಡ್ತಾರೆ. ಪುತ್ರಂ ಪ್ರಥಮಜಂ ದೃಷ್ಟ್ವಾ ಜನನಿ ನಾಭ್ಯನಂದತ. ಹೆಣ್ಣಿಗೆ, ತಾಯಿಯಾದವಳಿಗೆ ಮಗು ಆದಾಗ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಆ ಏನು ಮಗುವನ್ನ ಪ್ರಸವಿಸ್ತಾಳೆ, ಆ ಹುಟ್ಟಿದ ಹಸುಗೂಸುವನ್ನು ನೋಡಿದಾಗ ಎಲ್ಲವನ್ನ ಮೈಮರಿತಾಳೆ, ಎಲ್ಲವನ್ನೂ ಕೂಡ ಮೈಮರೆತು ಆನಂದ ಪಡ್ತಾಳೆ ತಾಯಿ. ಆದರೆ ಅಂತಹ ತಾಯಿಯೂ ಕೂಡ ರಾಮ ಕಾಡಿಗೆ ಹೋಗ್ತಾ ಇದ್ದಾನೆ ಅನ್ನುವ ಸುದ್ದಿಯನ್ನ ಕೇಳಿ ಆಗ ತಾನೇ ಹುಟ್ಟಿದ ಮಗುವನ್ನು ನೋಡಿ ಸಂತೋಷ ಪಡ್ಲಿಲ್ಲ ಅಂತ. ಇದು ರಾಮನ ಮೇಲೆ ಪ್ರಜೆಗಳಿಗೆ ಇದ್ದಂತಹ ಪ್ರೀತಿ ಅಂತ ವಾಲ್ಮೀಕಿಗಳು ಚಿತ್ರಣ ಮಾಡ್ತಾರೆ. ಮುಂದೆ ರಾಮ ಕಾಡಿಗೆ ಹೋಗೋದು ಅಂತ ನಿಶ್ಚಯ ಆದ ಮೇಲೆ ಪ್ರಜೆಗಳು ಆ ದುಃಖವನ್ನು ತಡಿಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ನಾಳೆ ಬೆಳಗಾದ್ರೆ ರಾಮ ರಾಜನಾಗ್ತಾನೆ ಅಂತ ಎಲ್ಲ ಕಾಯ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ರಾಮ ಕಾಡಿಗೆ ಹೋಗ್ತಾನೆ ಅಂದ್ರೆ ಅದನ್ನು ಅರಗಿಸ್ಕೊಳ್ಳಿಕ್ಕಾಗೋದಿಲ್ಲ. ಪ್ರಜೆಗಳೆಲ್ಲ ಹೇಳ್ತಾರೆ, ರಾಮ ನೀನಿಲ್ಲದೆ ಅಯೋಧ್ಯೆಯನ್ನ ನಾವು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ನಾವು ಕೂಡ ನಿನ್ ಹಿಂದೆ ಬಂದ್ಬಿಡ್ತೀವಿ ಅಂತ ಎಲ್ಲ ಪ್ರಜೆಗಳು ಕೂಡ ರಾಮ ಎಷ್ಟು ತಡೆದ್ರು, ರಾಮ ಎಷ್ಟು ನಿರಾಕರಣೆ ಮಾಡಿದ್ರು ಕೂಡ ರಾಮನ ಮಾತನ್ನ ಕೇಳೋದಿಲ್ಲ. ಎಲ್ಲರೂ ಕೂಡ ರಾಮನನ್ನ ಹಿಂಬಾಲಿಸ್ಲಿಕ್ಕೆ ಆರಂಭ ಮಾಡ್ತಾರೆ. ಬಿಸಿಲು, ಆ ಬಿಸಿಲಿನ ಸಂದರ್ಭದಲ್ಲಿ ಎಲ್ಲ ಬರಿಗಾಲಿನಿಂದ ದುಃಖದಿಂದ ಆ ಮರಳಿನ ಮೇಲೆ ನಡೆದುಕೊಂಡು ಬರ್ತಾ ಇದ್ದಾರೆ. ರಾಮ ಸುಮಂತ್ರನ ಜೊತೆಗೆ ರಥದಲ್ಲಿ ಹೋಗ್ತಾ ಇದ್ದ ಕಾಡಿಗೆ. ಹಿಂದೆ ತಿರುಗಿ ನೋಡ್ತಾನಂತೆ, ವೃದ್ಧರು, ಸಣ್ಣ ಸಣ್ಣ ಬಾಲಕರು ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದದ್ದನ್ನು ನೋಡಿ ರಾಮನ ಕರಳು ತುಂಬಾ ಹಿಂಡಿದಂತೆ ಆಯ್ತಂತೆ. ಕೂಡ್ಲೆ ರಾಮ ರಥದಿಂದ ಕೆಳಗಿಳಿದು ಅವನು ಕೂಡ ಕಾಲ್ನಡಿಗೆಯಿಂದಲೇ ನಡಿಲಿಕ್ಕೆ ಆರಂಭ ಮಾಡಿದ. ಪದ್ಭ್ಯಾಮೇವ ಜಗಾಮಾಥ ಸಸೀತಃ ಸಹಲಕ್ಷ್ಮಣಃ. ಇದು ರಾಮನಿಗೆ ಪ್ರಜೆಗಳ ಮೇಲೆ ಇದ್ದಂತಹ ಒಂದು ಪ್ರೀತಿ ಅನ್ನುವುದನ್ನ ವಾಲ್ಮೀಕಿಗಳು ವರ್ಣನೆ ಮಾಡ್ತಾರೆ. ಮುಂದೆ ಆ ಸುಮಂತ್ರ ಅವನು ಸಾರಥಿ ರಾಮನನ್ನ ಕಾಡಿಗೆ ಕರ್ಕೊಂಡು ಹೋದ ಮೇಲೆ ಅವನಿಗೂ ಕೂಡ ರಾಮನ ಮೇಲೆ ಎಲ್ಲಿಲ್ಲದ ಪ್ರೀತಿ ಇರುತ್ತೆ. ಹಾಗಾಗಿ ರಾಮನನ್ನ ಪರಿಪರಿಯಾಗಿ ಬೇಡಿಕೊಳ್ತಾನೆ, ರಾಮ ಮತ್ತೆ ಬಂದ್ಬಿಡು, ನೀನಿಲ್ದೆ ನಾವು ಯಾರಿಗೂ ಬದುಕ್ಲಿಕ್ಕಾಗೋದಿಲ್ಲ, ದಶರಥ ಅಂತೂ ದುಃಖದಿಂದ ಪ್ರಾಣವನ್ನೇ ಬೇಕಾದ್ರೆ ಕಳ್ಕೊಳ್ತಾನೆ, ದಯಮಾಡಿ ಬಂದ್ಬಿಡು ಅಂತ ಕೇಳಿದ್ರೆ ರಾಮ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಈ ಸಂದರ್ಭದಲ್ಲಿ ಸುಮಂತ್ರ ಏನ್ ಮಾಡ್ತಾನೆ ಅಂದ್ರೆ, ರಾಮಾಯಣ ತುಂಬಾ ಚೆನ್ನಾಗಿ ವರ್ಣನೆ ಮಾಡುತ್ತೆ, ಒಂದ್ ಎರಡು ಮೂರು ದಿನ ಅಲ್ಲೇ ಉಳ್ಕೊಳ್ತಾನಂತೆ ಕಾಡಲ್ಲೇ. ಅಂದ್ರೆ ಆ ಅವನ ಯೋಚನೆ ಏನು ಅಂತ ಅಂದ್ರೆ, ರಾಮ ಅವನಿಗೆ ವನವಾಸ ಎಲ್ಲ ಅಭ್ಯಾಸ ಇಲ್ಲ, ಕಾಡಿನಲ್ಲಿ ನಡೆದು, ಜೊತೆಗೆ ಸೀತೆ ಬೇರೆ ಇದ್ದಾಳೆ. ಹಾಗಾಗಿ ಒಂದ್ ಎರಡು ಮೂರು ದಿನ ಕಾಡಿನಲ್ಲಿ ಇದ್ದು ಅವನಿಗೇನಾದ್ರೂ ಕಷ್ಟ ಆಗಿ ಮನಸ್ಸು ಬದಲಾಗಿ ಮತ್ತೆ ಅಯೋಧ್ಯೆಗೆ ಹೋಗೋಣ ಅಂತ ಅನ್ಸಿದ್ರೆ ನಾನು ಸಿದ್ಧನಾಗಿ ಇರೋಣ ಇಲ್ಲೇ ಅಂತ ಸುಮಂತರ ಯೋಚನೆ ಮಾಡಿ ಅಲ್ಲೇ ಕಾಡಲ್ಲೇ ಉಳ್ಕೊಳ್ತಾನಂತೆ. ಒಂದಿನ ಆಗುತ್ತೆ, ಎರಡು ದಿನ ಆಗುತ್ತೆ, ಮೂರು ದಿನ ಆಗುತ್ತೆ, ರಾಮ ಬರೋದಿಲ್ಲ. ಸುಮಂತ್ರನಿಗೆ ನಿಶ್ಚಯ ಆಗುತ್ತೆ, ಇನ್ನೇನು ರಾಮ ಬರೋದಿಲ್ಲ, ನಾನು ಮರಳಿ ನಡೆಯೋಣ, ಮರಳಿ ಹೊರಟು ಬಿಡೋಣ ಅಯೋಧ್ಯೆಗೆ ಅಂತ ಆ ರಥವನ್ನ, ಕುದುರೆಗಳನ್ನ ಅಯೋಧ್ಯೆಯ ಕಡೆಗೆ ತಿರುಗಿಸಿದ್ರೆ ಕುದುರೆಗಳು ದುಃಖದಿಂದ ಕಣ್ಣೀರು ಸುರಿಸುತ್ತಂತೆ. ಆ ಬಿಸಿಯಾದ ಕಣ್ಣೀರು, ಅದನ್ನು ವರ್ಣನೆ ಮಾಡ್ತಾರೆ ವಾಲ್ಮೀಕಿಗಳು. ಮಮತ್ವಶ್ವ ನಿವೃತ್ತಸ್ಯ ನ ಪ್ರಾವರ್ತಂತ ವರ್ತ್ಮನಿ ಉಷ್ಣಮಶ್ರು ವಿಮುಂಚಂತೋ ರಾಮೇ ಸಂಪ್ರಾಸ್ಥಿತೇ ವನಂ ಸಂಪ್ರಸ್ಥಿತೇ ವನಂ. ಉಷ್ಣಮಶ್ರು ವಿಮುಂಚಂತಹ, ಆ ಕುದುರೆಗಳಿಗೂ ಕೂಡ ರಾಮನ ಮೇಲೆ ಎಷ್ಟು ಪ್ರೀತಿ ಇತ್ತು, ಪ್ರಾಣಿಗಳಿಗೂ ಕೂಡ. ಬರೀ ಪ್ರಜೆಗಳು ಮಾತ್ರ ರಾಮನನ್ನು ಪ್ರೀತಿಸ್ತಾ ಇದ್ದದ್ದಲ್ಲ, ಆ ರಾಮನ ರಾಜ್ಯದಲ್ಲಿದ್ದ ಪ್ರಾಣಿಗಳಿಗೂ ಕೂಡ ರಾಮನ ಮೇಲೆ ಎಷ್ಟು ಪ್ರೀತಿ ಇತ್ತು ಅನ್ನೋದನ್ನ ನಾವು ವಾಲ್ಮೀಕಿಗಳ ಈ ಮಾತಿನಲ್ಲಿ ನೋಡ್ಬೋದು. ಆ ಕುದುರೆ ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸ್ತಾ ಅದು ದುಃಖದಿಂದ ಮುಂದೆ ಹೋಗ್ಲಿಕ್ಕೆ ಮನಸ್ಸು ಮಾಡ್ಲಿಲ್ಲ ಅಂತೆ. ಇದು ರಾಮನ ವ್ಯಕ್ತಿತ್ವ ಅಂತ ಹೇಳ್ತಾರೆ. ಇದೇ ರೀತಿ ಮುಂದೆ ಆ ಒಂದು ಪ್ರಾಣಿಗಳಿಗೂ ಕೂಡ ರಾಮನ ಮೇಲೆ ಎಷ್ಟು ಪ್ರೀತಿ ಇತ್ತು ಅನ್ನೋದನ್ನ ನಾವು ರಾಮಾಯಣದಲ್ಲಿ ಗಮನಿಸ್ತಾ ಹೋದ್ರೆ, ಆ ರಾವಣ ಬಂದು ಸೀತೆಯ ಅಪಹಾರವನ್ನ ಮಾಡ್ತಾನೆ. ಸೀತೆಯ ಅಪಹಾರವನ್ನ ಮಾಡಿದಾಗ ಆಮೇಲೆ ರಾಮ ಬರ್ತಾನೆ, ಎಲ್ಲ ಕಡೆ ಸೀತೆಯನ್ನು ಹುಡುಕ್ತಾನೆ, ಎಲ್ಲೂ ಸೀತೆ ಸಿಗೋದಿಲ್ಲ. ಎಲ್ಲಿಯೂ ಸೀತೆ ಸಿಗದೇ ಇದ್ದಾಗ ಆ ಅಲ್ಲಿ ಇದ್ದ ಆ ಎಲ್ಲ ಮರ ಗಿಡಗಳನ್ನ, ಪ್ರಾಣಿ ಪಕ್ಷಿಗಳನ್ನ ಕೇಳ್ತಾ ಬರ್ತಾನಂತೆ ರಾಮ. ನೀವು ಸೀತೆಯನ್ನ ನೋಡಿದ್ರ, ಸೀತೆ ಎಲ್ಲಿ ಹೋದ್ ಎಲ್ಲಿ ಹೋದ್ಲು, ನೀವು ನೋಡಿದ್ರ ನೋಡಿದ್ರ ಅಂತ ಹುಚ್ಚನಂತೆ ದುಃಖದಿಂದ ಎಲ್ಲ ಕಡೆ ಕೇಳ್ತಾ ಬರ್ತಾನೆ ಅಂತ ಆ ಒಂದು ಕಾರುಣ್ಯ ರಸವನ್ನು ತುಂಬಾ ಅದ್ಭುತವಾಗಿ ಚಿತ್ರಣ ಮಾಡ್ತಾರೆ ವಾಲ್ಮೀಕಿಗಳು. ಈ ಸಂದರ್ಭದಲ್ಲಿ ಆ ಸೀತೆ ಕಾಡಿನಲ್ಲಿ ಅನೇಕ ಜಿಂಕೆಗಳನ್ನು ತುಂಬಾ ಪ್ರೀತಿಯಿಂದ ಅವಳು ನೋಡ್ಕೊಳ್ತಾ ಇದ್ಲು. ಆ ಜಿಂಕೆಗಳಿಗೆ ಸೀತೆಯ ವಿರಹದ ದುಃಖವನ್ನ ತಾಳ್ಲಿಕ್ಕಾಗದೆ ರಾಮ ಬರೋದನ್ನೇ ಕಾಯ್ತಾ ಇದ್ವಂತೆ. ಬಂದು ಕೂಡ್ಲೆ ಆ ಜಿಂಕೆಗಳು ದಕ್ಷಿಣ ದಿಕ್ಕಿನತ್ತ ಓಡ್ತಾ ಆಕಾಶವನ್ನು ನೋಡ್ತಾ ಜೋರಾಗಿ ಅಳ್ಲಿಕ್ಕೆ ಆರಂಭ ಮಾಡಿದ್ವಂತೆ. ಆಗ ರಾಮನಿಗೆ ಅರ್ಥ ಆಯ್ತು, ದಕ್ಷಿಣ ದಿಕ್ಕಿನಲ್ಲಿ ಆಕಾಶ ಮಾರ್ಗದಿಂದ ಸೀತೆಯನ್ನ ರಾವಣ ಅಪಹಾರ ಮಾಡಿದಾನೆ, ಅಲ್ಲಿಂದ ಸೀತೆ ತೆರಳಿದಾಳೆ ಅಂತ ರಾಮನಿಗೆ ಅದು ಗೊತ್ತಾಗುತ್ತೆ ಅಂತ. ಅಂದ್ರೆ ಆ ಪ್ರಾಣಿಗಳಿಗೆ ಮತ್ತೆ ಆ ಪಕ್ಷಿಗಳಿಗೆ, ಕುದುರೆ, ಹೀಗೆ ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಆ ರಾಮ ಮತ್ತು ಸೀತೆಯರ ಮೇಲೆ ಎಷ್ಟು ಪ್ರೀತಿ ಇತ್ತು ಅನ್ನೋದನ್ನ ನಾವು ಕಾಣಬಹುದು. ಹೀಗೆ ಆ ಇನ್ನು ನಾವು ಅದೇ ರೀತಿಯಾಗಿ ನೋಡ್ತಾ ಹೋದ್ರೆ ಶತ್ರುಗಳಿಗೂ ಕೂಡ ಶತ್ರುಗಳಿಗೂ ಕೂಡ ರಾಮನ ಬಗ್ಗೆ ಎಷ್ಟು ಒಂದು ಗೌರವ ಇತ್ತು, ಆದರ ಇತ್ತು ಅನ್ನೋದನ್ನ ನೋಡಬಹುದು. ಅದೇ ರೀತಿ ರಾಮನಿಗೆ ಶತ್ರುಗಳ ಮೇಲೂ ಕೂಡ ಎಷ್ಟು ಪ್ರೀತಿ ಇತ್ತು. ನಾವಿವತ್ತು ಏನೋ ಕೆಲವರ ಜೊತೆಗೆ ಯುದ್ಧ ಅಂತ ನಡೆದಾಗ ಯಾವುದೋ ಒಂದು ದ್ವೇಷದಿಂದಲೋ ಸ್ವಂತವಾದಂತಹ ಒಂದು ವೈಯಕ್ತಿಕವಾದ ಆ, ಸಮಸ್ಯೆಗಳಿಂದಲೂ ಯುದ್ಧ ಮಾಡುವ ಪ್ರಸಂಗ ಬರುತ್ತೆ. ಆದರೆ ರಾಮನ ಉದ್ದೇಶ ಬರೀ ದುಷ್ಟರ ಸಂಹಾರ ಮಾತ್ರ ಆಗಿತ್ತು. ಆಚಾರ್ಯರು ತುಂಬಾ ಸ್ಪಷ್ಟವಾಗಿ ತಾತ್ಪರ್ಯ ನಿರ್ಣಯದಲ್ಲಿ ನಿರ್ಣಯವನ್ನು ನೀಡ್ತಾರೆ. ರಾಮ ಅವತಾರ ಮಾಡಿದ್ದು ಎರಡು ಮುಖ್ಯವಾದ ಕಾರಣಗಳಿಗೆ. ಒಂದು, ಭೂಮಿಗೆ ಭಾರರಾದಂತಹ ದುಷ್ಟರ ಸಂಹಾರಕ್ಕೋಸ್ಕರ, ಮತ್ತೊಂದು ನಮ್ಮ ಮನುಷ್ಯರಿಗೆ ನಮಗೆ ಶಿಕ್ಷಣವನ್ನು ನೀಡ್ಲಿಕ್ಕೋಸ್ಕರ ಅಂತ. ಮರ್ತ್ಯಾವತಾರ ಸ್ತ್ವಿಹ ಮರ್ತ್ಯ ಶಿಕ್ಷಣಂ ರಕ್ಷೋವಧಾಯೈವ ನ ಕೇವಲಂ ವಿಭೋ. ಬರೀ ರಾಕ್ಷಸರ ಸಂಹಾರ ಮಾತ್ರ ರಾಮನ ಗುರಿ ಆಗಿರ್ಲಿಲ್ಲ, ಉದ್ದೇಶ ಆಗಿರ್ಲಿಲ್ಲ. ನಮ್ಮಂತಹ ಸಾಮಾನ್ಯ ಮಾನವರು, ಮನುಷ್ಯರು ಹೇಗೆ ಬದುಕಬೇಕು ಅನ್ನೋದನ್ನು ತಿಳಿಸೋದು ಕೂಡ ರಾಮನ ಉದ್ದೇಶ ಆಗಿತ್ತು ಅಂತ ಆಚಾರ್ಯರು ನಿರ್ಣಯದಲ್ಲಿ ಹೇಳ್ತಾರೆ. ಹಾಗಾಗಿ ಶತ್ರುಗಳು ನಾವು ಯುದ್ಧದ ಪ್ರಸಂಗದಲ್ಲಿ ನೋಡೋದು ಅಂತ ಆದ್ರೆ ಆ ಒಮ್ಮೆ ಏನಾಗುತ್ತೆ, ಎರಡು ಪ್ರಸಂಗಗಳನ್ನ ನೋಡ್ಬೋದು. ಮೊದಲನೇದಾಗಿ ವಿಭೀಷಣ ಬರ್ತಾನೆ. ಆ ರಾವಣನಿಗೆ ಎಷ್ಟು ಅವನು ಉಪದೇಶ ಮಾಡಿದ್ರು ಕೂಡ ರಾವಣ ಮಾತನ್ನ ಕೇಳೋದಿಲ್ಲ. ಕೇಳದೇ ಇದ್ದಾಗ ರಾಮನ ಪಕ್ಷಕ್ಕೆ ಬಂದು ಬಿಡೋಣ ಅಂತ ವಿಭೀಷಣ ಬಂದಾಗ ಯಾವ ಕಪಿಗಳು ಕೂಡ ವಿಭೀಷಣನನ್ನ ಹತ್ರ ಸೇರಿಸೋದಿಲ್ಲ. ಇವನು ಎಷ್ಟೇ ಆದ್ರೂ ಶತ್ರು ಪಕ್ಷದವನು, ಮುಂದೆ ಏನ್ ನಮಗ್ ತೊಂದರೆ ಮಾಡ್ಬಿಡ್ತಾನೋ, ಇವನನ್ನ ಹತ್ರ ಸೇರಿಸೋದು ಬೇಡ ಅಂತ ಯಾವ ಕಪಿಗಳು, ಸುಗ್ರೀವ, ಅಂಗದ ಯಾರೂ ಒಪ್ಕೊಳ್ಳೋದಿಲ್ಲ. ಹನುಮಂತ ಒಬ್ಬ ಆ ವಿಭೀಷಣನ ವ್ಯಕ್ತಿತ್ವವನ್ನು ಗೊತ್ತಿರುತ್ತೆ, ಹಾಗಾಗಿ ಹನುಮಂತ ಒಬ್ಬ ಒಪ್ಪಿಗೆ ಸೂಚಿಸಿರ್ತಾನೆ. ಆಗ ರಾಮ ಹೇಳ್ತಾನೆ, ಅದ್ಭುತವಾದ ಮಾತು, ನಾವು ಜೀವನದಲ್ಲಿ ಯಾವತ್ತಿಗೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು, ಆ ಪ್ರತಿನಿತ್ಯ ಅನುಸಂಧಾನ ಮಾಡಬೇಕಾದಂತಹ ಮಾತು. ರಾಮ ಹೇಳ್ತಾನೆ, ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮಿ ಏತದ್ವ್ರತಂ ಮಮ. ಸಕೃದೇವ ಪ್ರಪನ್ನಾಯ, ರಾಮ ಹೇಳುವ ಮಾತು, ಒಮ್ಮೆ ಶರಣಾಗತನಾಗಿ ನನ್ನ ಬಳಿ ಬಂದ್ರೆ ಸಾಕು, ಅದು ಯಾರೇ ಬರಲಿ, ಬಂದು ನಾನು ನಿನ್ನವನು ರಾಮ, ನಾನು ನಿನ್ನಲ್ಲಿ ಶರಣಾಗತನಾಗಿದ್ದೀನಿ, ನನ್ನನ್ನು ರಕ್ಷಣೆ ಮಾಡು, ಕಾಪಾಡು ಅಂತ ಪ್ರಾರ್ಥನೆ ಮಾಡಿದ್ರೆ ಸಾಕು, ಅಭಯಂ ಸರ್ವಭೂತೇಭ್ಯಃ, ಎಲ್ಲ ಭೂತ ಪ್ರಾಣಿಗಳಿಗೂ ಕೂಡ, ಅಂದ್ರೆ ಎಲ್ಲ ಜೀವರಿಗೂ ಕೂಡ ನಾನು ಅಭಯವನ್ನು ನೀಡ್ತೇನೆ, ಇದು ನನ್ನ ವ್ರತ ಅಂತ ರಾಮ ಕೊಟ್ಟಂತಹ ಮಾತು. ಹಾಗಾಗಿ ಇವತ್ತು ನಮಗೆ ದೇವರಲ್ಲಿ ಶರಣಾಗತರಾಗಿ ಭಗವಂತನನ್ನ ನಂಬುವುದೊಂದೇ ಬಾಕಿ. ಅವನನ್ನ ನಂಬದೆ ಅವನಲ್ಲಿ ವಿಶ್ವಾಸ ಇಡದೆ ನಾವು ಬದುಕ್ತಾ ಇರೋದ್ರಿಂದ ಇವತ್ತು ನಾವು ಕಷ್ಟಗಳ ಪರಂಪರೆಯಲ್ಲಿ ಇದ್ದೇವೆ. ಹಾಗಾಗಿ ಆ ರಾಮ ಹೇಳುವಂತಹ ಮಾತು, ಈ ಮಾತನ್ನ ಹೇಳಿ ವಿಭೀಷಣನನ್ನ ಸ್ವೀಕಾರ ಮಾಡ್ತಾನೆ. ಅದೇ ರೀತಿ ಶತ್ರುಪಕ್ಷದಿಂದ ಶುಕ ಮತ್ತೆ ಸಾರಣರು ಅಂತ ಗೂಢಾಚಾರರು ಬಂದಿರ್ತಾರೆ, ರಾವಣ ಕಳಿಸಿರ್ತಾನೆ. ಅವ್ರು ಸಿಕ್ಕು ಬಿದ್ದ್ಬಿಡ್ತಾರೆ. ಸಿಕ್ಕು ಬಿದ್ದಾಗ ಎಲ್ಲರೂ ಅವರಿಗೆ ಹೊಡೆದು ಚೆನ್ನಾಗಿ ಅಲ್ಲೇ ಕೊಂದೇ ಬಿಡೋಣ ಅನ್ನೋಷ್ಟು ಕೋಪದಲ್ಲಿರ್ತಾರೆ. ಆಗ ರಾಮ ಹೇಳ್ತಾನೆ, ಆ ಬೇಡ, ಆ ಅವರನ್ನ ಯಾಕೆ ಅವರಿಗೆ ಹಿಂಸೆ ಕೊಡೋದು ಅಂತ ಅವರನ್ನು ಕರೆದು, ನೋಡು, ಆ ನಮ್ಮ ರಾಮ ತನ್ನ ಎಲ್ಲ ಸೈನ್ಯ ಏನೇನು ವ್ಯವಸ್ಥೆಗಳಿದೆ ಅದನ್ನೆಲ್ಲ ತೋರಿಸಿ ಎಲ್ಲ ನೋಡ್ಕೊಂಡು ಹೋಗಿ ರಾವಣನಿಗೆ ಹೇಳು ಅಂತ. ಯಾಕೆಂದ್ರೆ ರಾಮನಿಗೆ ಯಾವ ಭಯವೂ ಕೂಡ ಇಲ್ಲ. ಹೀಗೆ ಒಂದು ಶತ್ರುಗಳ ಮೇಲೂ ಕೂಡ ರಾಮನಿಗೆ ಇದ್ದಂತಹ ಭಾವ, ಆಮೇಲೆ ಹೋಗಿ ಅದನ್ನ ರಾವಣನ ಬಳಿ ತುಂಬಾ ಹೊಗಳ್ತಾರೆ ಶುಕ ಮತ್ತೆ ಸಾರಣರು. ಅದೇ ರೀತಿ ರಾವಣನ ಜೊತೆಗೆ ಯುದ್ಧವನ್ನು ಮಾಡುವ ಪ್ರಸಂಗದಲ್ಲಿ ರಾವಣ ತುಂಬಾ ಸುಸ್ತಾಗಿ ಕುಸಿದು ಬಿದ್ದು ಬಿಡ್ತಾನೆ. ಆಗ ರಾಮ ಹೇಳುವ ಮಾತು, ರಾವಣ ನೀನೇನು ಚಿಂತೆ ಮಾಡಬೇಡ, ಹೋಗಿ ಸುಧಾರಿಸ್ಕೊಂಡು ಮತ್ತೆ ರಥಾರೂಢನಾಗಿ ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡು ಬಾ. ಹೀಗೆ ನೀನು ಆಯಾಸದಿಂದ ನಿರಾಯುಧನಾಗಿ ಕೆಳಗೆ ಬಿದ್ದಾಗ ನಿನ್ನನ್ನ ಕೊಲ್ಲುವಷ್ಟು ನನಗೇನು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಕ್ಷತ್ರಿಯರ ಧರ್ಮ ಅದು, ಎಲ್ಲ ಆಯುಧಗಳನ್ನು ಹಿಡಿದು ಎದುರಿಗೆ ನಿಂತು ಯುದ್ಧವನ್ನ ಮಾಡುವ ಪ್ರಸಂಗದಲ್ಲಿ ಸಂಹಾರ ಮಾಡಬೇಕೇ ಹೊರತು ನಿರಾಯುಧರಾಗಿ ಕೆಳಗೆ ಬಿದ್ದಾಗ ಕೊಲ್ಲೋದು ಹೇಡಿಗಳ ಲಕ್ಷಣ ಅದು. ಹಾಗಾಗಿ ರಾಮ ಆ ರಾವಣನನ್ನು ಕೂಡ ಕ್ಷಮಿಸಿ ಕಳಿಸಿ ಮತ್ತೆ ಯುದ್ಧದಲ್ಲಿ ರಾವಣನನ್ನ ಸಂಹಾರ ಮಾಡ್ತಾನೆ. ಹೀಗೆ ಆ ರಾವಣನಿಗೂ ಹೇಳಿದಂತಹ ಮಾತು ರಾಮ, ಅವನು ಕೂಡ ಏನಾದ್ರೂ ಶರಣಾಗತನಾಗಿ ಬಂದ್ಬಿಟ್ಟಿದ್ರೆ ಅವನನ್ನು ಕೂಡ ರಾಮ ರಕ್ಷಣೆ ಮಾಡ್ತಾ ಇದ್ದ ಅಂತ. ಹೀಗೆ ಆ ಯಾರನ್ನೂ ಕೂಡ ದ್ವೇಷ ಮಾಡಿದ್ದು ರಾಮ ಅವನ ಚರಿತ್ರೆಯಲ್ಲಿ ನಾವು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರನ್ನೂ ಕೂಡ ಪ್ರೀತಿ ಮಾಡ್ತಾ ಎಲ್ಲರೂ ಕೂಡ ನಮ್ಮವರು ಅನ್ನುವ ಭಾವದಲ್ಲಿ ಬದುಕಿದವನು. ಹಾಗಾಗಿ ಅವನ ಒಂದು ಪ್ರಭಾವ ಇವತ್ತಿನ ತನಕವೂ ಕೂಡ ನಮ್ಮ ಈ ದೇಶದ ಮೇಲೆ ಇದೆ. ಆ ರಾಮನ ನಿತ್ಯ ನಿರಂತರ ಸ್ಮರಣೆ, ಅವನ ಗುಣಗಳ ಚಿಂತನೆಯನ್ನು ಮಾಡಿದ್ರೆ ಮಾತ್ರ ನಮ್ಮ ಜೀವನ ಸುಖಮಯವಾಗುತ್ತೆ, ಇಲ್ಲಾಂದ್ರೆ ತುಂಬಾ ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ ಅಂತ ಹೇಳ್ತಾ ರಾಮನವಮಿಯ ಈ ಸಂದರ್ಭದಲ್ಲಿ ಏನು ರಾಮನ ಬಗೆಗೆ ಎರಡು ಮಾತುಗಳನ್ನ ಚಿಂತನೆ ಮಾಡಿದ್ದೇವೆ, ಅದನ್ನ ಮಧ್ವಾಂತರ್ಗತರಾದ ವೇದವ್ಯಾಸ ದೇವರಿಗೆ ಅರ್ಪಣೆ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.